ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಕರ್ನಾಟಕ ರಾಜ್ಯ ರೈತ ಹಾಗೂ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಕ್ತರಳ್ಳಿ ಬೈರೇಗೌಡರ ನೇತೃತ್ವದಲ್ಲಿ ಸಭೆ ಆಯೋಜನೆ ಮಾಡಲಾಗಿದ್ದು, ಬೆಳೆ ಸಮೀಕ್ಷೆಯಲ್ಲಿ ಲೋಪದೋಷದಿಂದ ನೂರಾರು ಎಕರೆ ಜಮೀನಿಗೆ ಬೆಳೆ ವಿಮೆ ಬಂದಿಲ್ಲ. ಎಚ್ ಎನ್ ವ್ಯಾಲಿ ನೀರು ಸಮರ್ಪಕವಾಗಿ ಎಲ್ಲ ಕೆರೆಗಳಿಗೆ ಹರಿಸುವಂತೆ, ಹೂವಿನ ಮಾರುಕಟ್ಟೆಯಲ್ಲಿ ರೈತರಿಗೆ ಅನ್ಯಾಯ ಆಗುತ್ತಿರುವುದು, ಮುಂಗಾರು ಮಳೆ ಶುರುವಾಗಿ ಬಿತ್ತನೆ ಕಾರ್ಯ ನಡೆಯುವಷ್ಟರಲ್ಲಿ ರಸಗೊಬ್ಬರ ಕೊರತೆಯಾಗದಂತೆ ಮುನ್ನೆಚ್ಚರಿಕೆ ವಹಿಸುವಂತೆ, ಅನೇಕ ವರ್ಷಗಳಿಂದ ದುಡಿಮೆ ಮಾಡಿಕೊಂಡು ಜೀವನ ನಡೆಸುತ್ತಿರುವ ಜಮೀನುಗಳನ್ನು ಅರಣ್ಯ ಇಲಾಖೆ ಯಾವುದೇ ಜಂಟಿ ಸರ್ವೆ ಮಾಡಿಸದೆ ಏಕಾಏಕಿ ರೈತರ ಮೇಲೆ ದೌರ್ಜನ್ಯ ನಡೆಸುವುದರ ಬಗ್ಗೆ ಇತರೆ ರೈತರ ಸಮಸ್ಯೆಗಳನ್ನು ನೇರ ಚರ್ಚೆ ಮಾಡಿ ಶೀಘ್ರವಾಗಿ ಬಗೆಹರಿಸಲು ಮನವಿ ಮಾಡಿದರು.
ಸ್ಕೊಬೇಕು. ಆ ರೈತರ ಸಮಕ್ಷಮದಲ್ಲಿ ಈ ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಅನ್ನೆಲ್ಲ ಮಾಡಿ, ಗೊತ್ತಾಯ್ತಲ್ಲ, ಒಂದು ಫೋಟೋಗ್ರಫಿ ಮಾಡಬೇಕು, ಒಂದು ವಿಡಿಯೋಗ್ರಫಿ ಮಾಡಿ ಅದಕ್ಕೆ ಅಪ್ಲೋಡ್ ಮಾಡಿ ನಾವು ಕಳಿಸ್ಬೇಕು, ಸಿಗ್ನೇಚರ್ಗಳನ್ನ ತಗೊಬೇಕು, ಈ ಥರದ್ದೆಲ್ಲ ಇದು ಮಾಡಬೇಕು. ಸೊ ಇದರಲ್ಲಿ ಅಧಿಕ ಇಳುವರಿ ಎಷ್ಟು ಬಂತು ಅಂದರೆ ಎರಡು ಸಾವಿರದ ಐದುನೂರು ಪರ್ ಹೆಕ್ಟೇರ್ ಬರುತ್ತೆ. ಮಳೆಯಾಶ್ರಿತ ಮಳೆಯಾಶ್ರಿತ ಮುಸ್ಕಿನ ಜೋಳ ಎರಡು ಸಾವಿರದ ಐನೂರು
Twenty five quintals.
Twenty five quintal twenty five quintal ಮೆಕ್ಕೆಜೋಳ ಇಲ್ಲಿ ಬರುತ್ತೆ ಪರ್ ಹೆಕ್ಟೇರ್ ಅಂತ ಹೇಳ್ಬಿಟ್ಟು ಬರೆದಿದ್ದಾರೆ.
Quintals. Quintal per per hectare.
ಶರದಲ್ಲಿ ಬರೀತಾರೆ, ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ನಡೆಸಿಲ್ಲದಿರು ನಡೆಸಿರುವುದಿಲ್ಲವೆಂಬುದಾಗಿ ರೈತರಾದ ನರಸಿಂಹಾರೆಡ್ಡಿಯವರು ತಿಳಿಸಿರುತ್ತಾರೆ. ಇದನ್ನು ಮಾಡಿರೋದು ಯಾರಪ್ಪ ಅಂದರೆ crop cutting experiment by R D P ಆರ್ನಲ್ಲಿರೋ P D O ಮಾಡಿದ್ದಾರೆ. ಹ್ಮ್ ಪಿ ಡಿ ಒ ಮಾಡಿ ಎಷ್ಟನೇ ತಾರೀಕು ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾಡಿದರೆ ಎಕ್ಸ್ಪೆರಿಮೆಂಟ್ ನಂಬರು ಕೂಡ ಇದೆ. ಈ ಥರ ಮಾಡಿದಾಗ ಹಿಂಗೆ ಅಧಿಕ ಇಳುವರಿ ಬಂತು ಅಂದ ತಕ್ಷಣ ಏನಾಗುತ್ತೆ ಅಂದರೆ, ಕಳೆದ ಏಳು ವರ್ಷಗಳಲ್ಲಿ ಐದು ವರ್ಷದನ್ನ ರ್ಯಾಂಡಮ್ ಆಗಿ ಅತ್ಯಧಿಕ ಇಳುವರಿ ಬಂದಿರೋದನ್ನು ಆಯ್ಕೆ ಮಾಡ್ಕೊಂಡಾಗ ಎಷ್ಟು ಕ್ವಿಂಟಾಲ್ ಬಂತು, ಈ ವರ್ಷ ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಮಾಡಿದಾಗ ಈ ವರ್ಷ ಪರ್ ಹೆಕ್ಟೇರ್ಗೆ ಎಷ್ಟು ಬಂತು ಅಂತ ನೋಡ್ತಾರೆ. ಕಳೆದ ವರ್ಷ ಒಂದು ಮೂವತ್ತು ಕ್ವಿಂಟ್ ಕಳೆದ ಏಳು ವರ್ಷಗಳಲ್ಲಿ ಐದು ವರ್ಷದ ಆವರೇಜ್ ತಗೊಂಡಾಗ ಹೆಕ್ಟೇರಿಗೆ ಒಂದು ಮೂವತ್ತು ಕ್ವಿಂಟಾಲ್ ಬರುತ್ತೆ ಅಂತ ಉದಾಹರಣೆಗೆ ಇಟ್ಕೊಳ್ಳೋಣ. ಈಗ ಮಾಡಿದಾಗ ಎಷ್ಟು ಬಂದಿದೆ, ಇಪ್ಪತ್ತೈದು ಕ್ವಿಂಟಾಲ್ ಬಂದಿದೆ ಅಂತ ಈಗ ಮಾಡ್ತಾರೆ. ಅವಾಗ ಏನಾಗುತ್ತೆ, ಮೂವತ್ತು ಕ್ವಿಂಟಾಲಲ್ಲಿ ಇಪ್ಪತ್ತೈದು ಕ್ವಿಂಟಾಲ್ ಕಳೆದ್ರೆ ಇನ್ನು ಐದು ಕ್ವಿಂಟಾಲು ಇಳುವರಿ ಕಡಿಮೆ ಆಗುತ್ತೆ ಅಂತ ಹೇಳಿ ಲೆಕ್ಕ ಮಾಡಿ, ಹೌದು ನಿಜವಾಗೂ ಇಳುವರಿ ಕಡಿಮೆ ಆಗಿದೆಯಪ್ಪ, ಇಂಥವರಿಗೆ ಕೊಡಬೇಕು ಕೊಡಬೇಕಾಗುತ್ತೆ ಅನ್ನೋದಾಗಿ ಇದು ಪಾಸಿಟಿವ್ ತಗೊಳ್ಳೋಂಥದ್ದು.
ಹ್ಞೂ ಹೇಳ್ಬಿಡಿ ಸರ್.
ಇದು ಮುಗಿಸ್ಬಿಡ್ತೀನಿ ತಡ್ರಿ, ಮತ್ತೆ ನನ್ಗೆ ಬ್ರೇಕ್ ಆಗುತ್ತೆ.
ಅಲ್ಲ
ಅಲ್ಲ ಅಲ್ಲ.
ಸ್ಟೇಟ್ ಲೆವೆಲ್ ಇನ್ಶೂರೆನ್ಸ್ ಇದರಲ್ಲಿ ಮಾತಾಡಿ ಸರ್.
ಅಲ್ಲ ನಾನು ನಾನು
ಇದು ಸರ್ ನಮ್ಮ ಸಬ್ಜೆಕ್ಟ್ ಅದಲ್ಲ ಸರ್, ಇದೆಲ್ಲ ವಿಷಯ ಗೊತ್ತಿದೆ.
ಹಾ
ಅಧಿಕಾರಿನೇ ತೋಟಕ್ಕೆ ಹೋಗಿಲ್ಲ,
ಹಾಂ
ಅದಕ್ಕೆ ಬಂದೆ ನಾನೀಗ.
ಅಧಿಕಾರಿನೇ ತೋಟಕ್ಕೆ ಹೋಗಿಲ್ಲ ಅಲ್ಲಿ.
ನಾನು ಮುಂದುವರೆದು ನಾನು ಮುಂದುವರೆದು ಹೆಂಗೆ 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 ಮಾಡಬೇಕು ಅನ್ನೋದಕ್ಕೆ ಹಿಂಗಾಗಿತ್ತು.
ಇವತ್ತು ಸ್ಟೇಟ್ ಲೆವೆಲ್ ಇನ್ಶೂರೆನ್ಸ್ ಕಂಪ್ನಿನೇ ಅದಂಗಿರೋ ಮೋಸ ಆಗಿರೋದು.
ಈಗ ನಾನು ಮುಂದುವರೆದು ಏನ್ ಹೇಳ್ತೀನಿ ಅಂದ್ರೆ, ನಿಮ್ಮ ಕಂಪ್ಲೇಂಟ್ ಪ್ರಕಾರ ದೊರೆತಲ್ಲ
ಹ್ಮ್ ತಮ್ಮ, ನಮ್ಮ ರೈತರು ಬಿಡೋ, ನಾವೆಲ್ಲ ನೀವೆಲ್ಲ ಒಟ್ಟಾಗಿದ್ದೀವಿ.
ರೈತರೇ
ಇಲ್ಲಿ ಬಿಡಲ್ಲ, ಏನಾಗಲ್ಲ.
ಮಾಫ್ ಮಾಡೋ ಸಾಕು ಯಾಕೆ?
ನಾವೇನು ಅವೆಲ್ಲ ಒಂದು ನಮ್ ಪರಿಹಾರ ಕೊಡ್ತೀವಿ.
ಆಯ್ತು, ಈಗ ಪರಿಹಾರ ಕೊಡಿಸಿದ್ರೆ ಡಿಪಾರ್ಟ್ಮೆಂಟ್ ಹೇಳ್ಬೇಕು, ಯಾರಂಗ್ ತಪ್ಪು ಮಾಡಿದಾರೆ, ಆ ತರ ನಿಯಮಾನುಸಾರ ಮಾಡ್ಲಿಲ್ಲ ಅಂದ್ರೆ ಅದಕ್ಕೆ ಹೊಣೆಗಾರಿಕೆ ಅವ್ರನ್ನೇ ಮಾಡ್ಬೇಕಾಗುತ್ತೆ ಅಲ್ವಾ?
ನೂರು ಕೋಲುಗಳು ಎತ್ಕೊಂಡು ಬಂದು ಅಲ್ಲಿ ಹಾಕ್ಕೊಂಡು ಇದು ಮಾಡಿದ್ರು ಸರ್.
ಅಲ್ಲ ಸರ್, ಇದೇ ನಾವು ಪಾಕಿಸ್ತಾನದಲ್ಲಿದ್ದವ ಅಥವಾ ಅರಬ್ ಕಂಟ್ರಿಯಲ್ಲಿದ್ದವ ಅನ್ನೋ ಒಂದು ಪದ ನಮಗೆ ಉದ್ಭವ ಆಗ್ತಾ ಇದೆ. ಇಲ್ಲ ನಾವು ವೆಸ್ಟ್ ಬೆಂಗಾಲಲ್ಲೋ ಅಥವಾ ಬೇರೆ ಕಡೆ ಇದ್ದೀವ ಅಂತ. ಇದು ನಮ್ಮ ಚಿಕ್ ಚಿಕ್ಕಬಳ್ಳಾಪುರ ಜಿಲ್ಲೆ ಅಲ್ಲ ಸರ್ ಇದು.
ಎಲ್ಲ ಕಡೆ ಈಗ ಎಲ್ಲರಿಗೂ ಕಾನೂನುಗಳು ಇರುತ್ತೆ ಸ್ವಲ್ಪ.
ಇಲ್ಲ ಸರ್, ಅವ್ರು ಬಂದಾಗ ನಾವು ಬೆಳಗ್ಗೆ ಹೋಗಿದ್ದೆ ರೈತರು.
ಅದು ಬೇರೆ ತರ ಆಗಿರೋದು ಅಲ್ವಾ? ಆ ಥರ ಆಗ್ಬಾರ್ದಲ್ಲ,
ಚಿಕ್ಕಬಳ್ಳಾಪುರ ಜಿಲ್ಲೆ ಇಡೀ ರಾಷ್ಟ್ರ ನೋಡ್ತಾ ಇತ್ತಲ್ಲ ಸರ್.
ಆಗ್ಬಾರ್ದು.
ನಾವು ಕಾನೂನು ಅಡಿಯಲ್ಲಿ ಇರ್ತೀವಿ ಸರ್.
ಯಾಕೆಂದ್ರೆ ಒಬ್ರು ತಾಲೂಕು ಮಟ್ಟದ ಅಧಿಕಾರಿಗಳು ಒಂದು ತೀರ್ಮಾನ ತೆಗೆದುಕೊಳ್ಳೋಕ್ಕಿಂತ ಮೊದಲು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಬೇಕು.
ಅವರು ಜಿಲ್ಲಾ ಮಟ್ಟದ ತಗೊಂಡಿಲ್ಲ ಸರ್
ಅದು ಚರ್ಚೆ ಯಾರ ಥರ ಮಾಡಬೇಕು? ಸಂಬಂಧಪಟ್ಟಂತಹ ಹಿರಿಯ ಅಧಿಕಾರಿಗಳು, ಡಿ ಎಫ್ ಒ ಯಾರಿರ್ತಾರೆ ಅವ್ರ ಜೊತೆಲಿ ಚರ್ಚೆ ಮಾಡಿಕೊಂಡು ಈ ಥರ ಇದೆ ಅಂತಕ್ಕಂಥದ್ದನ್ನ ಅವರು ತೀರ್ಮಾನ ತಗೊಂಡು ನಂತರದಲ್ಲಿ ಇದನ್ನ ಕಾಲಿಡಬೇಕು.
ಫಲಾನುಭವಿ.
ಯಾವುದಕ್ಕೆ ಆದರೂ ಏಕಾಏಕಿ ಮಾಡೋದ್ರಲ್ಲಿ ಅದು ಆರ್ ಟಿ ಸಿ ಪ್ರಕಾರ ಹೆಸರಿರ್ತಕ್ಕಂಥ ಜಮೀನುಗಳ ಮೇಲೆ ಹೋಗಿರೋದು ಅಷ್ಟು ಒಳ್ಳೆಯದು
ಸರ್
ಆಮೇಲೆ ಕೆ ಬಿ ಲೈಸೆನ್ಸ್ ಇರೋಂಥ ಏನು ಬೋರ್ವೆಲ್ ಲೈಸೆನ್ಸ್ ಕೊಟ್ಟಿರೋದಂದ್ರೆ ಅದು ಕೀಳುವಂಥ ಅಧಿಕಾರ ಅವ್ರಿಗೆ ಯಾರು ಲೈಸೆನ್ಸ್.
ಯಾರಿಗಿಲ್ಲ. ತಮ್ಮ ತಮ್ಮ ರೈಟ್ಸ್ಗಳನ್ನ ಕಿತ್ಕೊಳ್ಳೋಂಥದ್ದೇ ಆಗಲಿ, ಅದ್ರ ಮೇಲೆ ಮಾಡೋದೇ ಆಗಲಿ, ಆ ಥರದ್ದು ಯಾರಿಗೂ ಅವಕಾಶ
ಆ ಥರ ಟ್ರಾನ್ಸ್ಫರ್ ಎಲ್ಲ ಆಗ್ತದೆ.
ಸರ್, ಮೀಡಿಯಾದವರು ನಾವು ಬರ್ತೀವಿ ಹೋಗೋಣ ಅಂತ ಹೇಳಿದ್ರು ಸರ್.
ಇಲ್ಲ ಮಾಡ್ತಾರೆ. ಹ್ಮ್
ಅಲ್ಲೆಲ್ಲ ಹೋಗಿ ಇದು ಮಾಡಬೇಕು ಅಂತ.
ಹ್ಮ್
ಬೈರೇಗೌಡರು ಬೇಡ, ಡಿ ಸಿ ಅವ್ರ ಹತ್ರ
ಹ್ಮ್
ಇಲ್ಲ,
ನಾವು ಫಸ್ಟ್ ಮಾತಾಡಿ ಆಮೇಲೆ ಇದು ಮಾಡೋಣ ಅಂತೇಳಿ ನಿಮ್ಮ ಹತ್ರ ಚರ್ಚೆ ಆಗಿ ನೋಡೋಣ ಅಂತ ಸುಮ್ಮನೆ ಆಗಿತ್ತು ಸರ್.
ಈಗ ಇರೋದ್ರಲ್ಲಿ ಸಾಹೇಬ್ರು ಕರೆಕ್ಟು.
ರೆಡಿಗಿದ್ರು ಮೀಡಿಯಾದವರು.
ನಿನ್ನೆ ಭಾಳ ಇಶ್ಯೂ ದೊಡ್ಡದು ಮಟ್ಟದಲ್ಲಿ ಆಗ್ಬಿಟ್ಟಿದೆ. ಏನೋ ತಾವು ಜವಾಬ್ದಾರಿ ರೈತ ಪರ ಆಗಿದ್ದೀರಿ ಅನ್ನೋ ಒಂದೇ ಒಂದು ಮಾತುಕೋಸ್ಕರ ನಾವೆಲ್ಲ ಭಾಳ ಶಾಂತ ರೀತಿಯಿಂದ.
ನಮ್ಮ ಶಿಡ್ಲಘಟ್ಟ ತಾಲೂಕಿನವರು ಸತತ ಸಂಪರ್ಕ ಸರ್ ಮೀಡಿಯಾದವರು. ನೀವು ಹೋದರೆ ನಾವು ಬರ್ತೀವಿ ಅಂತ.
ಹ್ಮ್
ಮೊದಲು ನಲವತ್ತು ವರ್ಷದಿಂದ ನಾವು ಉಳುಮೆ ಮಾಡ್ತಾ ಇದ್ದೀವಿ.
ಉಳುಮೆ ಮಾಡ್ತೀವಿ. ಫಾರಂ ಫಿಫ್ಟಿ, ಫಿಫ್ಟಿ ತ್ರೀ ಅಥವಾ ಫಿಫ್ಟಿ ಸೆವೆನ್ ಈ ಥರ ಏನಾದ್ರು ಅರ್ಜಿ ಹಾಕೊಂಡು ಸ್ಯಾಂಕ್ಷನ್ ಆಗಿದೆಯಾ?
ಹ್ಞೂ, ಸ್ಯಾಂಕ್ಷನ್ ಆಗಿದೆ. ಅಂದರೆ ಅವರು ಫಿಫ್ಟಿ ತ್ರೀ ಎಪ್ಪತ್ತೇಳರಲ್ಲಿ ಆಗಿದೆ ಸರ್.
ಫಿಫ್ಟಿ ಹಾಕಿದ್ದೀರಾ? ಮೂರು ಮೂರು ಹ್ಮ್
ಸರ್ ಇಪ್ಪತ್ತು ಜನ ಮಾತ್ರ ಮಾಡಿದ್ರು ಸುಧಾರಣೆ.
ಇಲ್ಲ, ನಾನು ಈಗ
ಏಕಾಏಕಿ ರೈತರು ಇವತ್ತು ಲಕ್ಷಾಂತರ ರೂಪಾಯಿ ಲಾಸ್ ಮಾಡ್ತಾರೆ. ಅದು ಪಾಪ ಸರ್, ರೈತರು ಹೆಂಗಿದ್ದಾರೆ ಸರ್?
ರಾಮಪ್ಪ ತಿರುಮಲಪ್ಪ,
ಇನ್ನು ಬಡ ರೈತರು ಸಾಲ ಮಾಡಿ
ಏ ರಾಮಪ್ಪ ಇಟ್ಲಪ್ಪ.
ಈಗ ನಾನು ಇದಕ್ಕೆ ಸಂಬಂಧಪಟ್ಟಂಗೆ
ಸರ್ ಸರ್ ಅಲ್ಲ ಸರ್, ಹೂವು
ಹಳೆ ಒಂದು ಹಳೆ ಒಂದು.
ಅಲ್ಲ, ಇವರು ನಾವು ಬೋರ್ವೆಲ್ ಹಾಕಿದ್ದಾರೆ ಸರ್. ಬೋರ್ವೆಲ್ಗಳಲ್ಲಿ ಪೈಪ್ಲೈನ್ ಹೊಡೆದಾಕಿದ್ದಾರೆ, ಅವ್ರು ಜೀವನ ಮಾಡ್ಕೊಂಡಿದ್ದಾರೆ. ಹೌದಾ?
ಟಿ ಸಿ ಇದು ಕಿತ್ತಾಕಿದ್ದಾರೆ.
ಟಿ ಸಿ ಆದ ಟಿ ಸಿ ಕೇಳೋ ಅಧಿಕಾರನೂ ಕೂಡ ಅವ್ರಿಗಿಲ್ಲ, ಬೋರ್ವೆಲ್ ಕೇಳೋಂಥ ಅಧಿಕಾರನೂ ಇಲ್ಲ. ಆಮೇಲೆ ಅವ್ರದ್ದು ಏನಂತ ನಮ್ದು ಪಾಣಿ ಇದೆ, ಕಂದಾಯ ಇಲಾಖೆ ತಾವೇ ಕೊಟ್ಟಂಥ ಪಾಣಿ, ನಲವತ್ತು ವರ್ಷದಿಂದ ಕೊಟ್ಟಿರೋಂಥ ಇಪ್ಪತ್ತು ಜನಕ್ಕೂ ಕೂಡ ಕೊಟ್ಟಿರೋಂಥ ಪಾಣಿ ತಾವೇ ಇನ್ನು ಕಂದಾಯ ಇಲಾಖೆ.
ಹ್ಮ್
ಅವ್ರಿಗೆ ಯಾಕೆ ಇದು ಇವತ್ತು ಮೊನ್ನೆ ನಾವು ಕಿತ್ತು ಪಕ್ಕಾಕ್ಸ್ಬಿಡ್ತಾ ಇದ್ವಿ. ಆದರೆ ಸರ್ಕಲ್ ಇನ್ಸ್ಪೆಕ್ಟರ್ ಒಬ್ಬರು ನೀವು ಡಿ ಸಿ ಆಫೀಸ್ ಮೀಟ್ ಮಾಡ್ತಾರೆ, ನಮ್ಗೆ ಲಾ ಅಂಡ್ ಸಮಸ್ಯೆ ಆಗೋದಿಲ್ಲ, ಅದು ತಮ್ಮ ಹತ್ರ ನಾವು ಬಂದಿದ್ವಿ.
ಸರಿ, ಪಾಣಿಲಂತೂ ಹೆಸರಿದೆ ಅಲ್ವಾ?
ಇಲ್ಲ ನಾಳೆ ಸರ್ ಎಲ್ಲ ಪಾಣಿಗಿದೆ ಸರ್.
ಹ್ಮ್
ನಮ್ಮ ಅಂತ ಈಗ ನಾವು ಪಾಣಿ ಇಲ್ದವ್ರ ಹತ್ರ ನಮ್ಗೆ ಬೇಡ, ಪಾಣಿ ಇರೋ ಅವ್ರಿಗೆ ಯಾಕೆ ಬಂದ?
ಹ್ಮ್
ಅವನ ಮೇಲೆ ತಾವು ನಮ್ಮ ಜಿಲ್ಲಾಡಳಿತ, ನಮ್ಮ ತಂದೆ ಇರೋದು ತಾವು ಆಮೇಲೆ ಮಕದನ್ನು ಹಾಕ್ಬೇಕು. ಆ ಕಾಂಪೌಂಡ್ ನಾವು ರೈತರೇ ಕಿತ್ತಾಕ್ತೀವಿ, ನೀವು ಕೇಳೋದು ನಾವೇ ಕಿತ್ತಾಕ್ತೀವಿ, ನಮ್ಮ ಪರಿಹಾರ ಕೊಡಿಸ್ಬೇಕು ಅನ್ನೋ ವಿಚಾರಕ್ಕೆ ನಾವು ಬಂದಿದ್ದೀವಿ ಸರ್.
ಹಾಂ ಸರ್, ಫಾರೆಸ್ಟ್ ಇವರು ನಮ್ಮ ರೆವಿನ್ಯೂ ಅವರು, ರೈತರು, ನಮ್ಮ ತಹಸೀಲ್ದಾರ್ ಎಲ್ಲ ಬಂದರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಮೀಟಿಂಗ್ ಮಾಡಿದ್ರು.
ಹ್ಮ್
ಏನು ಫಾರೆಸ್ಟ್ ಏನಿದೆಯೋ ಅದನ್ನು ನೀವು ಸರ್ವೆ ಮಾಡ್ಕೊಂಡು ಜಂಟಿ ಸರ್ವೆ ಮಾಡಿ ರೈತರಿಗೆ ಬಂದರೆ ರೈತರಿಗೆ ಬಿಟ್ಕೊಡೋದು ಅಂತ ಮಾತು ಮಾತಾಡಿದ್ರು.
ಜಂಟಿ ಸರ್.
ಇಲ್ಲಿ ಆರು ತಿಂಗಳಿದೆ
ಏನು ಸರ್ವೆ ಏನು ಇಲ್ದಿರ, ನೋ ಇಂಟಿಮೇಷನ್, ಯಾವುದೇ ಇಂಟಿಮೇಷನ್ ಇಲ್ದಿರ ಏಕಾಏಕಿ ಬಂದು ಈ ಥರ.
ಅದು ಸರ್. ಇವರು ತೋಟ ಇಲ್ಲಿ ಮಧ್ಯದಲ್ಲಿ ಇರೋಂಥ ಜಮೀನು ಬಂದಿಲ್ಲ, ಆಚೆ ಕಡೆ ಇರೋದಕ್ಕೂ ಬಂದಿಲ್ಲ, ಆ ಕಡೆ ಇರೋ ಭಾಗ ಬಂದಿಲ್ಲ.
ಹ್ಮ್
ಈ ಬಡವರು ಯಾರು ಇಲ್ಲಿ ಇಲ್ಲಿ ಶಕ್ತಿ ಇಲ್ಲ ಇವರು, ಇವರು ಬಂದು ಕೆರ್ಕೊಂಡು ಇನ್ನು ಎಸ್ ಐಡಾಗಿರೋರು ಯಾರಕ್ಕೆ ಯಾಕೆ ಬಂದಿಲ್ಲ ಅವರು?
ಹ್ಮ್ ಹ್ಮ್ ನಾನು ಫಾರೆಸ್ಟ್ ಆಫೀಸರಿಗೆ ಮಾತಾಡ್ತೀನಿ, ಗೊತ್ತಾಯ್ತಲ್ಲ?
ಇಲ್ಲ ಸರ್, ನಾವು ಅದು ಕಿತ್ತಾಕ್ತೀವಿ, ಈಗ ಇವತ್ತೇ ಕೆಲಸ ಹಾಕ್ತೀವಿ, ನಮ್ಗೆ ನಮ್ಮ ಪರಿಹಾರ ಕೊಡಿಸ್ಬೇಕು ಸರ್.
ಹ್ಮ್ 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 ಅವ್ರಿಗೆ ಹೇಳೋಣ, ಏಕೆಂದರೆ ವಿತೌಟ್ ಇಂಟಿಮೇಷನ್ನು ಯಾವ
ಹ್ಞೂ ಸರ್, ಇದಕ್ಕೆ ಅಲ್ಲ ಸರ್, ಇದು ಪಾಣಿ ಇದೆ ಅಲ್ಲ ಸರ್ ನಮ್ಮ
ವಿತ್ ಪೈಪ್ ಸಮೇತವಾಗಿ sir, P V C pipe ಏನು ಅಳವಡಿಕೆ ಮಾಡಿರ್ತೀವಿ.
ಮತ್ತೆ ಬಂದು ಆ ಥರ
ಇರಪ್ಪ ಇರಪ್ಪ,
ಆ ಥರ ಆರ್ಡ್ರ್
ಇರು ಒಂದು ನಿಮಿಷ, ಒಂದು ನಿಮಿಷ.
ಆ ಥರ ಏನಾದ್ರು ಇದ್ದರೆ, ಅವ್ರದ್ದು ರೈಟ್ಸ್ ಇದ್ದರೆ, ಅವ್ರ ಹೆಸರಿನಲ್ಲಿ ಸ್ಕೆಚ್ ಇದ್ದರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೆಸರಿನಲ್ಲಿ ಸ್ಕೆಚ್ ಇದ್ದರೆ, ಅಥವಾ ಅವ್ರ ಹೆಸರಿನಲ್ಲಿ ಏನಾದರೂ ಈಗ ಆಲ್ರೆಡಿ ಯಾವ್ದಾದ್ರು ಮ್ಯುಟೇಷನ್ಗಳಾಗಿದ್ದರೆ, ಯಾವ್ದಾದ್ರು ರೂಪದಲ್ಲಿ ಅವರಿಗೆ ಏನಾದರೂ ಮಂಜೂರಾತಿ ಆಗಿರೋದು ಇತ್ತು ಅಂದರೆ ಅದನ್ನು ನಿಮ್ಮ ಗಮನಕ್ಕೆ ತಗೊಂಡು ಅಲ್ವಾ, ಒಂದು ಒಂದು ಸರ್ವೆ ಟೈಪ್ ಮಾಡಿಕೊಂಡು ಅದನ್ನು ತಗೋಬೇಕು. ಇಲ್ಲಿ ಈಗ ಮೇಲ್ನೋಟಕ್ಕೆ ಇದು ನೋಡಿದರೆ ಮುನಿಸ್ವಾಮಿ ಮತ್ತು ಗಂಗಪ್ಪ ಮೂರು ಎಕರೆ ಜಮೀನಿದೆ ಅವ್ರ ಹೆಸರಲ್ಲಿ ಅಲ್ವಾ?
ಇಪ್ಪತ್ತು ಜನರು ರೈತರು, ಪಾಣಿ ರೈತರು
ಇಪ್ಪತ್ತು ಜನ ರೈತರದ್ದು ಕೂಡ ಇದ್ದರೆ ಇದನ್ನ ಒಂದು ಪೂರ್ವಭಾವಿ ಸಭೆಗಳನ್ನು ಮಾಡ್ಕೊಂಡು ಇದರದ್ದು ವಸ್ತುಸ್ಥಿತಿ ಏನಿದೆ ಅಂತಕ್ಕಂಥದ್ದನ್ನ ಅವರು ಅವ್ರದ್ದು ದಾಖಲೆಗಳೇನಾದ್ರು ಇದ್ದರೆ ಅವರು ತೋರಿಸ್ಬೇಕು. ಈಗ ನಿಮ್ದಂದ್ರೆ ಇಲ್ಲಿ ದಾಖಲೆಗಳು ಇದ್ದಾವೆ, ಹೌದಲ್ವಾ?
ಹ್ಞೂ,
ಹಾಂ, ಇದು ನಿಮಗೆ ಇದು ಯಾವ ಥರ ಮಂಜೂರಾಗಿರೋದು ಈ ಭೂಮಿ?
ನಾವು ಉಳುಮೆ ನಮ್ಮ ತಾತರ ಕಾಲದಿಂದ ಉಳುಮೆ ಮಾಡ್ತಾರೆ.
ಸರ್ ಫಿಫ್ಟಿ ಹಾಕಿದೆ ಸರ್, ಎಲ್ಲ ಫಿಫ್ಟಿ.
ಹಾಂ, ಫಿಫ್ಟಿ ಮಂಜೂರಾತಿ ಆಗಿದಾವ ನಿಮಗೆ ಈಗ?
ಆಗಿದೆ ಆಗಿದೆ.
ಸರಿ, ಈಗ ಅದಕ್ಕೆ ನಾವು ಕೂಡ ಈ ಡೀಮ್ಡ್ ಫಾರೆಸ್ಟ್ ಅಂತ ಏನು ಬಂದಿದೆ, ನಮಗೆ ಸರ್ಕಾರನೂ ಕೂಡ ಒಂದು ಸೂಚನೆ ಕೊಟ್ಟಿದೆ. ಏನಂತ ಕೊಟ್ಟಿದೆ ಅಂದರೆ, ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಏನು ಡಿಕ್ಲೇರ್ ಆಗಿದೆ ನಮ್ಮ ಜಿಲ್ಲೆಯಲ್ಲಿ, ಆ ಎಲ್ಲ ಭೂಮಿಗಳನ್ನು ಕೂಡ ಮತ್ತೊಮ್ಮೆ ಜಂಟಿ ಪರಿಶೀಲನೆ ಮಾಡಿ, ಜಂಟಿ ಸ್ಥಳ ಪರಿಶೀಲನೆ ಮಾಡಿ ಅದರ ಆಧಾರದ ಮೇಲೆ ನಿಮಗೊಂದು ರಿಪೋರ್ಟ್ ಕೊಡ್ರಿ ಅಂತೇಳಿ ಹೇಳಿದೆ. ನಾವು ಈಗಾಗಲೇ ಎರಡು ಮೂರು ಸಭೆಗಳನ್ನು ಮಾಡಿ ಆ ಕೆಲಸ ನಿಲ್ಲಿಸಿಲ್ಲ. ಗೌರ್ಮೆಂಟ್ ಸರ್ವೇಯರ್ಸ್ಗಳನ್ನು ನೇಮಕಾತಿ ಮಾಡಿ ಪ್ರತಿಯೊಂದು ತಾಲೂಕಿನಲ್ಲಿಯೂ ಕೂಡ ಡೀಮ್ಡ್ ಫಾರೆಸ್ಟ್ಗೆ ಹೋಗಿರ್ತಕ್ಕಂಥ ಜಮೀನು ಏನಿದೆ, ನೋಟಿಫಿಕೇಶನ್ ಆಗಿರೋ ಜಮೀನು ಏನಿದೆ, ಅದನ್ನು ಮತ್ತೊಮ್ಮೆ ನಾವು ಪರಿಶೀಲನೆ ಮಾಡಿಸ್ತಾ ಇದ್ದೀವಿ. ಪರಿಶೀಲನೆ ಮಾಡಿಸಿದಾಗ ಒಂದು ಉದಾಹರಣೆ, ಎಕ್ಸಾಂಪಲ್, ಯಾವುದೋ ಒಂದು ಗ್ರಾಮ ಇದೆ, ಆ ಗ್ರಾಮದಲ್ಲಿ ಒಂದು ಇಪ್ಪತ್ತು ಎಕರೆನ ಡೀಮ್ಡ್ ಫಾರೆಸ್ಟ್ ಅಂತ ಮಾಡಿದ್ದಾರೆ ಅಂತ ಮಾಡಿಬಿಟ್ಟಿದ್ದಾರೆ, ನೋಟಿಫಿಕೇಶನ್ ಆಗಿದೆ. ನಾವು ಆ ಇಪ್ಪತ್ತು ಎಕರೆ ಒಳಗಡೆ ಹೋಗಿ ಮತ್ತೆ ಹೋಗಿ ನೋಡ್ತಾ ಇದ್ವಿ. ಅದರೊಳಗಡೆ ಏನೆಲ್ಲ ಗಮನಿಸ್ತಾ ಇದೀವಿ ಅಂದ್ರೆ, ಅವರಿಗೆ ಮಂಜೂರಾದಂಥ ಇಪ್ಪತ್ತು ಎಕರೆ ಜಮೀನು ಯಾವುದು, ಅದರೊಳಗಡೆ ಮರಗಿಡಗಳು ಇದಾವೋ ಇಲ್ವೋ, ಒಂದು ವೇಳೆ ಮರಗಿಡಗಳೇನಾದರೂ ಇದ್ರೆ ಎಷ್ಟು ವಿಸ್ತೀರ್ಣದಲ್ಲಿ ಮರಗಿಡಗಳು ಕಂಡು ಬರ್ತಾ ಇದಾವೆ. ಇನ್ನು ಅವರು ಡೀಮ್ಡ್ ಫಾರೆಸ್ಟ್ ಅಂತ ಮಾಡಿರ್ತಕ್ಕಂಥ ಜಾಗ ಏನಿದೆ, ಆ ಜಾಗದೊಳಗೆ ರೈತರಿಗೆ ಏನಾದ್ರೂ ಮಂಜೂರಾದಂಥ ಜಮೀನಿದ್ದು ರೈತರು ಏನಾದ್ರು ಅಲ್ಲಿ ಉಳುಮೆ ಮಾಡ್ತಾ ಇದಾರೋ ಇಲ್ವೋ, ಗೊತ್ತಾಯ್ತಲ್ಲ? ಆ ಥರದ ಎಲ್ಲ ಮಾಹಿತಿಯನ್ನು ಕೂಡ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ, ಅಧಿಕೃತವಾಗಿ ಮಾಡ್ತಾ ಇದ್ದೀವಿ. ಇದು ಸುಮ್ಮನೆ ಜನರಲ್ಲ ಮಾಡ್ತಾ ಇಲ್ಲ, ಅಧಿಕೃತವಾಗಿ ಮಾಡಿಸ್ತಾ ಇದ್ದೀನಿ. ಆ ಎಕ್ಸ್ಟೆಂಟ್ ಒಳಗಡೆ ರೈತರ ಭೂಮಿ ಇದೆಯಾ, ಅಥವಾ ನಾವು ಯಾವ್ದಾದ್ರು ಸ್ಕೂಲಿಗೆ ಕೊಟ್ಟಿದ್ದೀವಾ, ಯಾವ್ದಾದ್ರು ಇಲಾಖೆಗಳಿಗೆ ಮಂಜೂರಾದಂಥ ಜಾಗಗಳೇನಾದ್ರು ಇದೆಯಾ, ಅಥವಾ ಕೆ ಡಿ ಬಿ ಕೊಟ್ಟಿರ್ತಕ್ಕಂಥ ಜಾಗಗಳಿದೆಯಾ, ಅಥವಾ ವಸತಿ ಪ್ರದೇಶಗಳಿಗೆ ಕೊಟ್ಟಿರ್ತಕ್ಕಂಥ ಜಾಗಗಳೇನಾದ್ರು ಇದೆಯಾ, ಈ ಥರದ್ದು ಏನಾದ್ರು ಇದ್ರೆ ಅದನ್ನು ನಾವು ಪರಿಶೀಲನೆ ಮಾಡ್ಕೊಂಡು ಅದರಲ್ಲಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಜಾಗಕ್ಕೂ ಪೂರ್ತಿ ಮರಗಿಡಗಳಿದ್ದಾವೆ ಅಂತ ಅನ್ಕೋಣ, ಪೂರ್ತಿ ಮರಗಿಡಗಳಿದ್ದಾವೆ, ಅದು ಸರಿ ಅಂದ್ರೆ ಫಾರೆಸ್ಟ್ ಅಂತಲೇ ಇದೆ, ಆಯ್ತು ಅದು ಫಾರೆಸ್ಟ್ಗೆ ಉಳಿಸೋಣ ಅಂತ ಹೇಳಿ ನಾವು ಭಾವಿಸೋದು ಒಂದು ಭಾಗ. ಇಪ್ಪತ್ತು ಎಕರೆ ಒಳಗಡೆ ಒಂದು ಐದು ಎಕರೆಯಲ್ಲಿ ಮರಗಿಡಗಳಿದ್ದಾವೆ, ಇನ್ನು ಉಳಿದಂಥದ್ರಲ್ಲಿ ಮರಗಿಡಗಳು.